ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಂದು ಅತ್ಯಂತ ಅಮೂಲ್ಯವಾದ ದಿನವಾದೆ, ಅದುವೇ ಆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಭ್ರಾತೃತ್ವ ಒಂದು ಮನೋಭಾವನೆಯನ್ನು ಬೆಳೆಸಿಕೊಳ್ಳುವುದೇ ನಮ್ಮ ಪ್ರಜಾಪ್ರಭುತ್ವ. ಇಂತಹ ಒಂದು ಪ್ರಜಾಪ್ರಭುತ್ವ ದಿನವನ್ನ ಕರ್ನಾಟಕ ಸರ್ಕಾರ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಿದೆ. ಅಂದರೆ ಬೀದರಿಂದ ಚಾಮರಾಜನಗರವರೆಗೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡುವುದರಲ್ಲಿ ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಸರ್ಕಾರ ಯಶಸ್ವಿಯಾಗಿದೆ ಎಂದು ಹೇಳಬಹುದಾಗಿದೆ. ಏಕೆಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜಿನ ಮಕ್ಕಳು, ಸಾರ್ವಜನಿಕರು, ರಾಜಕೀಯ ವ್ಯಕ್ತಿಗಳು ಹಾಗೂ ಅಧಿಕಾರಿ ವರ್ಗದವರು ಸೇರಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ನಾವು ಚಿತ್ರ ನೋಡ್ತಾ ಇದ್ದೇವೆ. ಒಂದು ಮಾನವ ಸರಪಳಿಯ ಒಂದು ಚಿತ್ರಣವನ್ನ ಈಗ ನೋಡೋಣ. ಈ ಒಂದು ಮಾನವ ಸರಪಳಿಯಲ್ಲಿ ಎಲ್ಲಾ ಅಧಿಕಾರಿ ವರ್ಗದವರು, ಕಾಲೇಜಿನ ಒಂದು ಶಾಲಾ ಕಾಲೇಜಿನ ವರ್ಗದವರು, ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಮಾನವ ಸರಪಳಿ ಎಂಬ ರಂಗೋಲಿಯನ್ನ ಬಿಡಿಸಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ಪ್ರಜಾಪ್ರಭುತ್ವದ ದಿನ ಎಂದು ಒಂದು ಶಾಲೆಯ ವಿದ್ಯಾರ್ಥಿಗಳು ಬಿಡಿಸಿದ್ದಾರೆ. ಹಾಗೆಯೇ ಈ ಒಂದು ಪ್ರಜಾಪ್ರಭುತ್ವದ ದಿನಕ್ಕೆ ಒಂದು ಸಾಕ್ಷಿ ಎಂಬಂತೆ ವಿದ್ಯಾರ್ಥಿಗಳು ಸಹ ಆಗಮಿಸಿದ್ದು ಈ ಒಂದು ವಿಶೇಷ ರೀತಿಯಲ್ಲಿ ಕಾಣ್ತಾ ಇದ್ದೇವೆ. ಹಾಗೆಯೇ ಒಂದು ಬರುವಂತಹ ಹೋಗುವ ಮಕ್ಕಳ ನಿಲ್ಲುವಂತಹ ಪ್ರಜಾ ಒಂದು ವಿಧಿಯನ್ನ ಬೋಧಿಸುವಂತಹ ಒಂದು ದಾರಿಯಲ್ಲಿ ದಾರಿ ಉದ್ದಕ್ಕೂ ಸಹ ತರಳಿ ತೋರಣಗಳನ್ನ ಕಟ್ಟುವ ಮೂಲಕವಾಗಿ ಪಂಚಾಯಿತಿಯವರು ಯಶಸ್ವಿಯಾಗಿದ್ದಾರೆ. ನಾವು ಚಿತ್ರ ನೋಡ್ತಾ ಇದ್ದೇವೆ. ಒಂದು ಕಡೆ ಹಿರಿಯ ನಾಗರಿಕರಿರ್ಬೋದು, ಇನ್ನೊಂದು ಕಡೆ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಸಹ ತಮ್ಮ ಸರದಿ ನಿಗದಿ ಮಾಡಿರುವಂತಹ ಜಾಗದಲ್ಲಿ ಪ್ರತಿಯೊಬ್ಬರೂ ಸಹ ನಿಂತು ತಮ್ಮ ಒಂದು ಪ್ರಜಾಪ್ರಭುತ್ವ ದಿನಕ್ಕೆ ಒಂದು ಘೋಷಣೆಯನ್ನ ಕೂಗುತ್ತಿದ್ದಾರೆ. ಘೋಷಣೆಯನ್ನು ಕೂಗುತ್ತಾ ಸರಿಯಾದ ಸಮಯಕ್ಕೆ ಅಂದರೆ 9:50ಕ್ಕೆ ಒಂದು ಸಂವಿಧಾನದ ಪ್ರಸ್ತಾವನೆಯನ್ನು ಓದುವ ಮೂಲಕವಾಗಿ ಹೇಳುವುದರ ಮೂಲಕವಾಗಿ ಪ್ರತಿಯೊಬ್ಬ ಭಾಗವಹಿಸಿದಂತ ವಿದ್ಯಾರ್ಥಿಗಳು, ಅಧಿಕಾರಿ ವರ್ಗದಿರಬಹುದು, ನಾಗರಿಕರು ಪ್ರತಿಯೊಬ್ಬರು ಸಹ ಬೋಧನೆ ಮಾಡುವ ಮೂಲಕವಾಗಿ ಯಶಸ್ವಿಗೊಳಿಸಿದ್ದಾರೆ.
ರುಚಿತಾ ಹಿಂಗ ಹಿಂಗ ಅಲ್ಲ.
ಹಿಂದೆ ಸೌಂಡ್ ಜೋರ ಬರ್ಬೇಕು. ಬೋಲೋ ಭಾರತ್ ಮಾತಾ ಕಿ! ಜೋರ ಬರ್ಬೇಕಿನ್ನು. ಬೋಲೋ ಬೋಲೋ ಭಾರತ್ ಮಾತಾ ಕಿ! ಸೌಂಡ್ ಬರ್ಲಿ.
ಮಾನವನ ಸರಪಳಿ ಮಾಡುವಂತಹ ಸಂದರ್ಭದಲ್ಲಿ ಒಂದು ಮೈನ್ ರೋಡ್ ಆಗಿರೋದ್ರಿಂದ ವಾಹನಗಳು ಚಲಿಸುತ್ತಿದ್ದು ಸ್ವಲ್ಪ ಅಡ್ಡಿ ಉಂಟು ಮಾಡ್ತಂತ ಹೇಳಬಹುದಾಗಿದೆ. ಯಾಕೆಂದ್ರೆ ಡಸ್ಟ್ ಅನ್ನು ನಾವು ನೋಡ್ತಾ ಇದ್ದೇವೆ. ಡಸ್ಟ್ ಬಂದಿದ್ದು ಮಾನವ ಮಕ್ಕಳಿಗೆ ಒಂದು ರೀತಿಯ ಅಡ್ಡಿ ಉಂಟು ಮಾಡಿತು ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಈ ಒಂದು ದೃಶ್ಯ ನೋಡ್ತಿರುವುದು ರೂಟ್ ನಂಬರ್ 67ರ ಕುಡ್ಲೂರು ಗೇಟ್ ನಲ್ಲಿ ಬಳಿರುವಂತಹ ಸೇರುವಂತಹ ಜನಸ್ತೋಮವಾಗಿದೆ. ಈ ಒಂದು ಸ್ಥಳಕ್ಕೆ ಇಲ್ಲಿಂದ ಅಂದ್ರೆ ಒಂದೇ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ರೂಟ್ ನಂಬರ್ 67ರಲ್ಲಿ ಒಂದು ಕುಡ್ಲೂರು ಗೇಟ್ ಅಲ್ಲಿ ಅಪೂರ್ವತ ಅಧಿಕಾರಿ ವರ್ಗದವರಿರ್ಬೋದು, ಪ್ರತಿಯೊಬ್ಬರು ಸಹ ವಾಲಂಟ್ರಿ ಆಗಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ವಿದ್ಯಾರ್ಥಿಗಳು, ಶಾಲಾ ವಿದ್ಯಾರ್ಥಿಗಳು ತಮ್ಮ ಭಾರತ ಮಾತೆಯ ಒಂದು ಭಾವ ಒಂದು ವೇಷ ಧರಿಸಿ ಭಾಗವಹಿಸಿದ ಈ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ಅಂತ ವಿಜಯ್ ಕುಮಾರ್ ಸರ್ ಅವರು ಸಹ ಇದ್ದಾರೆ. ಹಾಗೆ ವಿದ್ಯಾರ್ಥಿಗಳು ಸಹ ರಂಗೋಲಿ ಒಂದು ಬಿಡಿಸುತ್ತಿರುವುದನ್ನು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಈ ರಂಗೋಲಿ ಒಂದು ಬಿಡಿಸುವುದಕ್ಕೆ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ವಿಜಯ್ ಕುಮಾರ್ ಮಾತನಾಡ್ತಾ, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ನೋಡಲ್ ಅಧಿಕಾರಿಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಒಂದು ಇಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಭಾಗಿಯಾಗಿ ತನ್ನ ಪ್ರತಿನಿಧಿ ನೋಡ್ತಿದೆ. ಕೊನೆ ಅಂದ್ರೆ ಎಲ್ಲ ವಿಧಿ ಒಂದು ಪ್ರಸ್ತಾವನೆ ಓದಿದ ನಂತರ ನೋಡ್ತಿರೋ ದೃಶ್ಯ ಯಾವ ರೀತಿಯಾಗಿ ಸರದಿಯಲ್ಲಿ ನಿಂತ್ಬಿಟ್ಟು ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡಿದ್ದಾರೆ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ನೋಡ್ತಾ ಇದ್ದೇವೆ, ಅಲ್ಲಿ ಒಂದು ರಂಗೋಲಿ ಸ್ಪರ್ಧೆಯ ರಂಗೋಲಿಯನ್ನ ಮಾಡ್ತಾ ಇರುವುದು. ಒಟ್ಟಾರೆಯಾಗಿ ಈ ದಿನದ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಯಶಸ್ವಿಯಾಗಿತ್ತು ಎಂದು ಹೇಳಬಹುದಾಗಿದೆ. ನಮ್ಮ ಸರ್ಕಾರವು ಪ್ರಜಾಪ್ರಭುತ್ವ ದಿನವನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಮುಂದಾದ ಸಂದರ್ಭದಲ್ಲಿ ಒಂದು ರೂಟ್ ಮ್ಯಾಪನ್ನು ಹಾಕಿದ್ದು, ಆ ಒಂದು ರೂಟ್ ಮ್ಯಾಪು ನನ್ನ ಕ್ಷೇತ್ರವಾದಂತಹ ಅಂದರೆ ಕೊರಟೀಕೆರೆ, ಕುಡ್ಲೂರು, ಕೋರನಹಳ್ಳಿ, ಬೆಟ್ಟದಹಳ್ಳಿ, ತರೀಕೆರೆ, ಬೆಲ್ಲೇನಹಳ್ಳಿ, ಮಳಲಿ ಅಥವಾ MC ಹಳ್ಳಿ ಒಂದು ಭಾಗದಲ್ಲಿ ಹಾದು ಹೋಗುವ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿರುವ ಇಂಥ ಕಾರ್ಯಕ್ರಮವನ್ನು ಯಶಸ್ವೀಭೂತವಾಗಿ ಒಂದು ಯಶಸ್ವಿ ಮಾಡಿದಂತಹ ಶಾಲಾ ಕಾಲೇಜಿನ ಮಕ್ಕಳು, ಹಾಗೆ ಎಲ್ಲ ಅಧಿಕಾರಿ ವರ್ಗದವರು, ಹಿರಿಯ ನಾಗರಿಕರು, ನಮ್ಮ ನೆಚ್ಚಿನ ನಾಯಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಸಹ ಭಾಗವಹಿಸುವ ಮೂಲಕವಾಗಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ಅಂದರೆ ತರೀಕೆರೆ ಶಾಸಕರಾದಂತಹ GS ಶ್ರೀನಿವಾಸರು ನಿಮಗೆ ತಲಬಾಗಿ ಶಿರಸವಹಿಸಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂತಂದರೆ ಇಂತಹ ಅದ್ಭುತವಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೆ ಮತ್ತೊಮ್ಮೆ ತಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ.